ಮಾಡಿದ್ರೆ ನಾನು ಸತ್ತು ಹೋಗ್ತೇನೆ, ನಾನು ಬದುಕುದಿಲ್ಲ.
ಇಜ್ಜಿ ಸರ್, ದಾಯಿ ಮುಕ್ಕಡೆ ಏರ ಬಾಯ್ದ ಬಂದಿದ್ದಾರೆ
ನಿಮ್ಮನ್ನು ಯಾರು ಹೇಳಿದ್ರು?
ಪನ್ಪುಣೆ ನಾನು ಏಪಲತಿ ಈಗೆಲ್ಲ ವಾಟ್ಸಪ್ ನಾನು ಮಾಡಿದ್ರೆ ಒಂದೇ ಒಂದು ವಿಚಾರ, ನಾನು ಜಾತಿವಾದಿ ಅಲ್ಲ, ನಾನು ಮತೀಯವಾದಿ ಅಲ್ಲ, ನಾನು ಕಂಪ್ಲೀಟ್ ಒಬ್ಬ ಮನುಷ್ಯ.
ತೀರ್ದಾಯ. ಇಲ್ಲಿ ಇದ್ದವರು ಯಾರು ಹೇಳಿದ್ರು ಸರ್?
ಎಲ್ಲ ಹೇಳಿದ್ ನಾನು
ಏರ ಪಡ್ಪೇರ
ಸಂಘಟನೆಯವರು ಈಗ ಬರ್ಲಿಕ್ಕೆ ಅದನ್ನು ನೀವು
ಹೇಳೋದು ನಂದು ಏನಿಲ್ಲ. ನಾನು ಒಂದು ಬಂಟ್ವಾಳದಲ್ಲಿ ಶಾಂತಿ ಆಗ್ಬೇಕು, ಪ್ರಭಾಕರ್ ಭಟ್ ಶಾಂತಿ ಮಾಡ್ಲಿಕ್ಕೆ ಬಿಡುದಿಲ್ಲ,
ಅಗ್ಲ ದೇವರು ಬರ್ಬೇಕು.
ಖಂಡಿತ.
ಪ್ರಭಾಕರ್ ಭಟ್ ಶಾಂತಿ ಮಾಡ್ಲಿಕ್ಕೆ ಬಿಡುದು. ಅವ್ರದ್ದೆಲ್ಲ ಅವರ ಎಜೆಂಡಾಗಳೇ ಬೇರೆ.
ಅದು ಎಲೆಕ್ಷನ್ ಗಿಮಿಕ್ ಸರ್.
ಅವರು ಮಿಥುನನ್ನು ಸಾಕುವುದು ಅವನ ಮೇಲೆ ಪ್ರೀತಿಯಿಂದಲೂ ಅಲ್ಲ, ಯಾರಿಗೆ ಓಡಿಸಲಿಕ್ಕೆ ಅವ್ರ ವ್ಯಾಪಾರ ಇದೆ, ರಿಯಲ್ ಎಸ್ಟೇಟ್, ಆ ವ್ಯಾಪಾರ ಮಾಡಲಿಕ್ಕೆ. ನೀವು ನೋಡಿದ್ರಲ್ಲ, ಅಲ್ಲಿ ಒಂದು ಭಜನಾ ಮಂದಿರ ಉಂಟಲ್ಲ, ಅವರ ರಾಮ ಭಜನೆ, ಅದು ಭಜನಾ ಮಂದಿರ. ಅದಕ್ಕೆ ಎಷ್ಟು ಕೋಟಿ ಕಲೆಕ್ಷನ್ ಮಾಡಿದ್ದಾರೆ ಅವರು?
ಗ್ರಾಮ ಸಂಘ.
ನನ್ನ ಲೆಕ್ಕದಲ್ಲಿ 50-60 ಕೋಟಿ ಖರ್ಚು ಕಲೆಕ್ಷನ್ ಮಾಡಿದ್ದಾರೆ.
ಜಾಸ್ತಿ ಆಗೋದು.
ಅದು 60 ಕೋಟಿ ಬಿಲ್ಡಿಂಗ್, 60 ಕೋಟಿ. ಅದು ಯಾವುದು ರಾಮ ಮಂದಿರವ? ನೀವು ತೋಡು,
ಕಮರ್ಷಿಯಲ್ ಕಾಂಪ್ಲೆಕ್ಸ್.
ಗ್ರಾಮ ಸಂಘ.
ಅದು ರಾಮ ಮಂದಿರ, ನೀವು ಅದು ಕಮರ್ಷಿಯಲ್ ಕಾಂಪ್ಲೆಕ್ಸ್.
ಮುರಣಿ ಹನುಮಂತ ಮಾನಿಡ್ದ ಕಂತೆರ ಸರ್, ನನ್ನಲ್ಲಿ ಸ್ಕ್ರೀನ್ ಉಂಟು. ಮುರಣಿ ಕಂತ ನಾವು ತೂತಾರೆ ಸ್ಕ್ರೀನ್ ಉಂಟು.
ಅವನು ಬರೀ ವ್ಯಾಪಾರ. ಪ್ರಭಾಕರ ಭಟ್ರ ಸಣ್ಣ ಹಿಂದೂ ಧರ್ಮದ ಪ್ರತಿನಿಧಿ ಅಲ್ಲ, ವ್ಯಾಪಾರ.
ಫೀಲ್ಡ್ ನೆಲ್ಪು.
ನಿಮ್ಮನೆ ಬ್ಯಾಕ್.
ಅವನೊಂದು ದೇವಸ್ಥಾನ 10 ರೂಪಾಯಿ ಕೊಟ್ಟಿಲ್ಲ. ನೆಟ್ಲ ದೇವಸ್ಥಾನ ಅಂತ ಜೀರ್ಣೋದ್ಧಾರಕ್ಕೆ ಹೊರಟಿದ್ದ, ಯಾರೋ ಕೊಟ್ಟಿದ್ದು ಸ್ವಲ್ಪ ಕೊಟ್ಟಿದ್ದ ದುಡ್ಡು. ನಾನು ಅಧಿಕಾರ ತೆಗೆದುಕೊಂಡು ನನ್ನ ಒಂದು ಪ್ರೆಸ್ಟೇಜ್. ಅವರು ಇವರು ಪ್ರಭಾಕರ್ ಭಟ್ ಇದ್ದಂಥ ದೇವಸ್ಥಾನ ಯಾರು 50 ಲಕ್ಷ ರೂಪಾಯಿ ಮಾಡಿ.